ಒಂದು ಸಿಸ್ಟಮ್, ಈ ವ್ಯವಸ್ಥೆಯನ್ನು ನಾವು ಪರಿವರ್ತನೆ. ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿದ್ದಂತಹ ಉಡುಪಿಯಲ್ಲಿ ಒಂದು ಹೆಸರು ಬರುವಂತೆ ಆ.
ನಮ್ಮಲ್ಲಿ ಆಗುವಂಥ ಕಾಮಗಾರಿಗಳು ಬಹಳ ಕಳಪೆಯಾಗಿ ಆಗ್ತಾ ಇದೆ ಇಷ್ಟವರೆಗೆ ನಾನು ನೋಡಿದ ಪ್ರಕಾರ. ಅಲ್ಲಿ ಕೆಲಸ ಒಂದು ಕಾಮಗಾರಿ ಆಗುವಾಗ ಅಲ್ಲಿ ಇಂಜಿನಿಯರ್ ಇರಬೇಕು, ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ನವರು. ಇಲ್ಲದೇ ಇದ್ದರೆ ಕಾಂಟ್ರಾಕ್ಟರ್ನ ಕಡೆ ಇಂಜಿನಿಯರ್ ಇರಬೇಕು, ಅಥವಾ ಆ ಇಂಜಿನಿಯರ್ನ ಕೆಳಗಡೆ ಇರುವಂಥ ಆ ಗುತ್ತಿಗೆದಾರರು ಇರಬೇಕು, ಅಥವಾ ಮೇಸ್ತ್ರಿ ಇರಬೇಕು. ನಾನು ಕೆಲವು ಕಡೆ ವಿಚಾರಿಸಿದಾಗ ಇವರು ಯಾರೂ ಇಲ್ಲ. ನಾನು ಕೇಳಿದೆ, ಮೇಸ್ತ್ರಿ ಸಂಜೆ ನಮಗೆ ಸಂಬಳ ಕೊಡಲಿಕ್ಕೆ ಬರ್ತಾರೆ ಅಂದರೆ ಅವರು ಮಾಡಿದ ಕೆಲಸ ಎಷ್ಟು ಗುಣಮಟ್ಟದ್ದಾಗಿರ್ತದೆ. ಅದಕ್ಕೆ ಒಂದು ನಾನು ಉದಾಹರಣೆ ಕೊಡ್ತೇನೆ. ನಮ್ಮ ಫುಟ್ಪಾತ್ಗಳ ವ್ಯವಸ್ಥೆ ಇಲ್ಲಿ ಒಡೆದೋಗಿದೆ, ಎಡೆ ಉಂಟು, ಗಡಗಡ ನಡೀತದೆ, ನಡಿಲಿಕ್ಕೆ ಹೆದರಿಕೆ ಆಗ್ತದೆ. ಮ್ಯಾನ್ ಹೋಲ್ಗಳು ಒಂದೇ ರಸ್ತೆಗಿಂತ ಕೆಳಗಡೆ ಉಂಟು, ಇಲ್ಲಿ ರಸ್ತೆಗಿಂತ ಮೇಲೆ ಉಂಟು. ರಸ್ತೆ ಇಲ್ಲಿ ಈ ಸಂಸ್ಕೃತ ಕಾಲೇಜಿನ ರಸ್ತೆ ಒಂದು 3-4 ತಿಂಗಳು ಕೂಡ ಬರಲಿಲ್ಲ ರಸ್ತೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಸಂಬಂಧಪಟ್ಟ ಇಲಾಖೆ ಇಂಜಿನಿಯರ್ಗಳು ಅಲ್ಲಿ ಹಾಜರಿರುವುದಿಲ್ಲ. ಗುಣಮಟ್ಟವನ್ನು ಸಾಮಾನ್ಯ ಒಬ್ಬ ಮೇಸ್ತ್ರಿ ಮಾಡಿದ ಕೆಲಸ ಕೂಡ ನಮ್ಮ ಮನೆಯ ಅಂಗಳದ್ದು ಸರಿ ಇರ್ತದೆ, ಇಂಥ ರಸ್ತೆಗಳು ಸರಿ ಇರುವುದಿಲ್ಲ. ಆದ್ದರಿಂದ ಸಂಬಂಧಪಟ್ಟ ಇಂಜಿನಿಯರ್ಗಳು ಅಥವಾ ಕಾಂಟ್ರಾಕ್ಟರ್ಗಳ ಇಂಜಿನಿಯರು ಅಥವಾ ಸಂಬಂಧಪಟ್ಟ ಇಲಾಖೆ ಅಥವಾ ಜನಪ್ರತಿನಿಧಿಗಳು ಇದಕ್ಕೆ ಜವಾಬ್ದಾರಿಯನ್ನು ಹೊರಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಅಷ್ಟು ಎಷ್ಟು ಕೆಲಸ ಆಗುತ್ತೆ ಅಂತ ದೇವರೇ ಗೊತ್ತು. ಅಂತೂ ಯಾರೆಲ್ಲ ಕಾಂಟ್ರಾಕ್ಟರ್ಸ್ ಟೆಂಡರ್ ವಹಿಸ್ಕೊಂಡು ಸಮಯದಲ್ಲಿ ಕೆಲಸ ಪ್ರಾರಂಭ ಮಾಡೋದಿಲ್ಲ ಮತ್ತು ಯಾರು ಕಳಪೆ ಕಾಮಗಾರಿ ಮಾಡ್ತಾರೆ ಅವರನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿ, ನನಗೆ ಕೆಲಸ ವಿಳಂಬ ಆದ್ರೂ ತೊಂದರೆ ಇಲ್ಲ, ಆ ಮೆಸೇಜ್ should be sent ಅಂತಕ್ಕಂಥ ಒಂದು ಸ್ಪಷ್ಟವಾದ ನಿರ್ದೇಶನವನ್ನು ಇಂಜಿನಿಯರ್ಗಳಿಗೆ ಕೊಟ್ಟಿದ್ದೆ.
1.5 ಕಿಲೋಮೀಟ್ರು. ಸರ್ಕಾರಿ ಬಸ್ ಆದರೆ ನನಗೆ ಕನ್ಸೆಷನ್ನು ಸಿಗುತ್ತೆ, ಇವಾಗ ಅದು ಸಿಕ್ಕಲ್ಲ. ಹಾಗಾಗಿ ಇಲ್ಲಿ ಹೋಗೋದು ನಗರ ಸಾರಿಗೆ ಬಸ್ಸುಗಳಲ್ಲ, ಗ್ರಾಮಾಂತರ ಬಸ್ಸುಗಳನ್ನು ನಗರ ಸಾರಿಗೆ ಬಸ್ಸುಗಳಾಗಿ ಓಡಾಡಿಸ್ತಾ ಇದ್ದಾರೆ. ಅದು ಸರ್ಕಾರಿ ಸಿಟಿ ಬಸ್ಸುಗಳನ್ನು ಹಾಕಿಸ್ಬೇಕು, ಇಲ್ಲದಿದ್ದರೆ ನಗರ ಸಾರಿಗೆ ಬಸ್ಸುಗಳೆಲ್ಲ ಸಿಟಿ ಬಸ್ಸುಗಳೇ ಇಲ್ಲಿರಬೇಕು. ಇನ್ನೂ ಒಂದು ಪ್ರಶ್ನೆ ಕೇಳಲಿಕ್ಕಿದೆ, ಅದೇನಂತಂದರೆ ಬಸ್ಸುಗಳಲ್ಲಿ ಶಬ್ದ ಮಾಲಿನ್ಯವನ್ನು ತಪ್ಪಿಸಬೇಕು. ಅಲ್ಲಿ ಧ್ವನಿವರ್ಧಕಗಳಿಂದ ಸಿಟಿ ಬಸ್ ಸ್ಟ್ಯಾಂಡಲ್ಲಿ ನಿಂತಿರುತ್ತೆ, ಎಲ್ಲ ಬಸ್ಸುಗಳಲ್ಲೂ ಕೂಡ ಧ್ವನಿವರ್ಧಕ ಹಾಕಿ ಅಲ್ಲಿ ನಿಂತ್ಕೊಳ್ಳಿಕ್ಕಾಗಲ್ಲ ನಾವು, ಅಷ್ಟು ಇರುತ್ತೆ. ಅದಕ್ಕೆ ಅವ್ರೇನು ಹೇಳೋದಂದರೆ ಕಾನೂನಲ್ಲಿ ಅವಕಾಶ ಇದೆ ಅಂತ. ಕಾನೂನಲ್ಲಿ ಅವಕಾಶ ಇದೆ, ದಯವಿಟ್ಟು ಅದನ್ನು ಪೊಲ್ಯೂಷನ್ ಕಂಟ್ರೋಲ್ ಕಾನೂನು ತಂದು ಅದನ್ನು ತಿದ್ದುಪಡಿ ಮಾಡಿ ಇವರಿಗೆ ಅದನ್ನು ಹಾಕದೇ ಇದ್ದಾಗ ಮಾಡಬೇಕು. ಮತ್ತು ಕಾಪಿರೈಟ್ ಆ್ಯಕ್ಟ್ನಲ್ಲೂ ಕೂಡ ಅವರನ್ನು ಪ್ರತಿಬಂಧಿಸಲಿಕ್ಕಾಗತ್ತೆ. ಆ ಬಗ್ಗೆ ಸೂಕ್ತ ಕ್ರಮ ಆಗಬೇಕು ಅಂತ ಕೇಳ್ಕೊಳ್ತೇನೆ.
ಫರ್ನಾಂಡಿಸ್ ನನಗೆ ಫೋನ್ ಮಾಡಿದರು, ಜವಾಹರ್ಲಾಲ್ ನೆಹರು ಅರ್ಬನ್ ಡೆವಲಪ್ಮೆಂಟ್ ಮಿಷನ್ ನಲ್ಲಿ ನಿನಗೆ ಬಸ್ ಬೇಕಾ ಅಂತ ಕೇಳಿದ್ರು. ಬೇಕು ಅಂತ ಹೇಳಿದ್ದೇನೆ. ಅದಕ್ಕೆ 30 ಬಸ್ಗಳನ್ನ ಕೊಟ್ಟಿದ್ದಾರೆ ಉಡುಪಿ ನಗರಸಭಾ ವ್ಯಾಪ್ತಿಗೆ. ಬಸ್ ಆಪರೇಟರ್ಸ್ ಬಂದ್ರು ನನ್ನ ಹತ್ರ, ಆ 30 ಬಸ್ ಬಂದ್ರೆ ನಮ್ ಗತಿ ಏನು ಅಂತ. ನಾನು ಹೇಳಿದೆ, ನೀವು ಜಾಸ್ತಿ ಇದಕ್ಕೆಲ್ಲ ವಿರೋಧ ಮಾಡ್ಲಿಕ್ಕೆ ಹೋಗಬೇಡಿ, ನಿಮ್ಮ ಹತ್ರ ಕೇಳಿಯೇ ಟೈಮಿಂಗ್ಸ್ ಅನ್ನೆಲ್ಲ ಫಿಕ್ಸ್ ಮಾಡುವ ಅಂತ ಹೇಳಿದ್ದೇನೆ. ಯಾಕಂದ್ರೆ ಇದ್ರೆ ಅವರು ಹೈಕೋರ್ಟಿಗೂ ಅಲ್ಲಿಗೆ ಇಲ್ಲಿಗೆ ಹೋಗಿ ಸ್ಟೇ ತರ್ತಾರೆ. DCಗೂ RTOಗೂ ಹೇಳಿದ್ದೇನೆ, ನೀವು ಪರ್ಮಿಟ್ ಕೊಡುವಾಗ ಎಲ್ಲ ಲೀಗಲ್ ಆಂಗಲ್ಸ್ ಅನ್ನು ಸ್ಟಡಿ ಮಾಡಿ ಪರ್ಮಿಟ್ ಕೊಡಿ, ಯಾರು ಕೂಡ ಹೈಕೋರ್ಟ್ಗೆ ಹೋಗಿ ಸ್ಟೇ ಪಡುವಂತ ಒಂದು ಸಂದರ್ಭ ಬರಬಾರ್ದು ಅಂತ ಹೇಳಿದ್ದೇನೆ. ಅದಕ್ಕೀಗ 30 ಬಸ್ಸುಗಳು ಉಡುಪಿಗೆ ಬರ್ತಾ ಇದೆ, ಸರ್ಕಾರಿ ಬಸ್ಗಳು. ಅದು ಲೋ ಲೋ ಸೀನಿಯರ್ ಸಿಟಿಸನ್ಸ್ಗೆ ಅನುಕೂಲ ಆಗುವಾಗೆ ಲೋ ಬೋರ್ಡಿನ ಬಸ್ಗಳು 30 ಬಸ್ಗಳು ಫೆಬ್ರವರಿಯಲ್ಲಿ ಬರ್ತದೆ. ಅದಕ್ಕೆ ಪರ್ಮಿಟ್ಗೆ ಬೇಕಾದಂತ ಅವಕಾಶಗಳನ್ನು ಮಾಡ್ತಿದ್ದೇವೆ. ಮತ್ತೆ ಬನ್ನಂಜೆಯಲ್ಲಿ 3 ಎಕರೆ PWD ಜಾಗ ಇದೆ. ಅಲ್ಲಿ KSRTC bus stand ಮಾಡಲಿಕ್ಕೆ ನಾನು ಈಗಾಗಲೇ KSRTC minister ಹತ್ರ ಮಾತಾಡಿದ್ದೇನೆ. KSRTC MD ಅನ್ನು ಮಿನಿಸ್ಟರ್ ಕರೆಸಿದ್ದಾರೆ. ಅಲ್ಲಿ ಮಿನಿಸ್ಟರ್ ಹೇಳಿದ್ರು, ನಮಗೆ ಜಾಗವನ್ನು ಟ್ರಾನ್ಸ್ಫರ್ ಮಾಡಿ ಕೊಟ್ಟರೆ ನಮ್ಮ ಇಲಾಖೆಗೆ ನಾನು ಬಸ್ ಸ್ಟ್ಯಾಂಡ್ 100ಕ್ಕೆ 100 ಒಳ್ಳೆಯ ಬಸ್ ಸ್ಟ್ಯಾಂಡ್ ಉಡುಪಿ ಕೊಡ್ತೇನೆ ಅಂತಕ್ಕಂಥ ಮಾತನ್ನು KSRTC minister ಹೇಳಿದ್ದಾರೆ. PWD minister ಹತ್ರ ಹೋಗಿದ್ದೇನೆ. ಅವ್ರು ಹೇಳಿದ್ರು ದುಡ್ಡು ಬೇಕು ನಮಗೆ ಅಂತ ಹೇಳಿದೆ. ನಾನು ಹೇಳಿದೆ, ನಿಮಗೆ ಧರ್ಮಕ್ಕೆ ಸಿಕ್ಕಿದ್ದು PWD, ಅದು ಸರ್ಕಾರದನ್ನು PWD ಅಂತ ಮಾಡಿದ್ದು, ನೀವು ಧರ್ಮಕ್ಕೆ ತಗೊಂಡು ಈಗ ಸರ್ಕಾರ ಜೊತೆ ವ್ಯವಹಾರ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿದ್ದೇನೆ. ಆಸ್ಕರ್ ಫರ್ನಾಂಡಿಸ್ ಕೂಡ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಹತ್ರ ಮಾತಾಡಿದ್ದಾರೆ. ಈಗ ಬಂದ ಕೂಡಲೇ ನಾನು PWD minister ಹತ್ರ ಮಾತಾಡ್ತೇನೆ. ಆ PWD ಜಾಗವನ್ನ ಇದಕ್ಕೆ KSRTCಗೆ ವರ್ಗಾವಣೆ ಮಾಡಿ ಆ ಬನ್ನಂಜೆಯಲ್ಲಿ ನಮ್ಮ ನಾರಾಯಣಗುರು ಸಭಾಭವನ ಎದುರಿನಲ್ಲಿರ್ತಕ್ಕಂಥ PWD ಜಾಗದಲ್ಲಿ ಒಂದು ಸುಸಜ್ಜಿತವಾದ KSRTC bus stand ಅನ್ನು ಮಾಡಲಿಕ್ಕೆ ನಾವು ಸರ್ವ ಸಿದ್ಧತೆಗಳನ್ನು ಮಾಡ್ತಿದ್ದೇವೆ.
ಜೋರಾಗಿ ಏನು ಶಬ್ದ ಬರುತ್ತೆ ಅದನ್ನೆಲ್ಲ ಹಾಕೊಡ್ತಾರೆ.
ಹಾರ್ನ್ ಕೂಡ ಒಂದು ಅದರೊಟ್ಟಿಗೆ ಹಾರ್ನ್ ಕೂಡ.